ಅದು ಪ್ರಿಪೇರ್ಡ್ನೆಸ್, ಏನೇನು ಸಿದ್ಧತೆಗಳು ನಾವು ಮಾಡ್ಕೊಂಡಿದ್ದೀವಿ ಅಂತ, ಏನೇನು ಪ್ರಿಕಾಷನರೀಸ್ ನಾವು ತಗೋಬೇಕು ಅಂತ ಹೇಳಿದ್ರೆ, ನಾವು ಫುಡ್ ಡಿಪಾರ್ಟ್ಮೆಂಟಿಂದ ಫುಡ್ ಸ್ಟಾಕ್ ಈಗಾಗಲೇ ತಗೊಂಡಿದ್ದೀವಿ. ಎಲ್ಲಿ ಎಲ್ಲಿ ಫೇರ್ ಪ್ರೈಸ್ ಶಾಪ್ಸ್ ಇದೆ ಅಲ್ಲಿ ನಾವು ಸ್ಟಾಕ್ ರಿಜಿಸ್ಟರ್ ಇರ್ತದೆ, ಮತ್ತು ಎಲ್ಲಿ ಎಲ್ಲಿ ಸ್ಟಾಕ್ ಯೂನಿಟ್ಸ್ ಇದೆ ಎಲ್ಲಾನು ನಾವು ತಗೊಂಡಿದ್ದೀವಿ. ಎಸ್ಪೆಷಲಿ ರಾಗಿ, ಗೋಧಿ ಮತ್ತು ಅಕ್ಕಿದು. ಯಾಕೆ ಅಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಸ್ಕೇರ್ಸಿಟಿ ಮತ್ತು ಹೋರ್ಡಿಂಗ್ ಆಗಬಾರ್ದು. ಈಗ ಜನರು ಎಲ್ಲೆಲ್ಲಾದರೂ ತಗೊಂಡು ಹೋಗಿ ಗೋಡೌನ್ಸಲ್ಲಿ ಹಾಕಿ ಒಂದು ಆರ್ಟಿಫಿಷಿಯಲ್ ಸ್ಕೇರ್ಸಿಟಿ ಅಥವಾ ಬೆಲೆ ಏರಿಕೆಯನ್ನು ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಈಗಾಗಲೇ ನಾವು ಸ್ಟಾಕ್ ತಗೊಂಡಿದ್ದೀವಿ. ಮತ್ತು ನಾವು ನಿಗಾನು ವಹಿಸ್ತಾ ಇದ್ದೀವಿ from the food department as well as the police department. So if at all ನಮಗೆ ಏನಾದರೂ ಒಂದೆರಡು ಘಟನೆಗಳು ಕಂಡು ಬಂದರೆ we will be taking very ಏನೋ merciless action against them. That is number one. ಎರಡನೇದು, ಪ್ರಿಕಾಷನರಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಫಾಲ್ಸ್ ನ್ಯೂಸು ಮತ್ತು ಏನಾದರೂ ಹಳೆ ನ್ಯೂಸ್ಗಳಿದ್ದರೆ ಅದನ್ನು ಫಾರ್ವರ್ಡ್ ಮಾಡುವುದು ಮತ್ತು ಜನರಲ್ಲಿ ಪ್ಯಾನಿಕ್ಕನ್ನು ದಯವಿಟ್ಟು ಯಾರು ಮಾಡಬಾರ್ದು. ಈಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದು ಕರೆಕ್ಟಾದ ಸುದ್ದಿ ಅಂತ ಹೇಳಿದ್ರೆ ಮಾತ್ರ you should forward. Otherwise ಒಂದು ಜನರಲ್ಲಿ ಒಂದು ಪ್ಯಾನಿಕ್ಕನ್ನು ಕ್ರಿಯೇಟ್ ಮಾಡುವ ಇದು ಇದ್ದರೆ ನಾವು ಸೋಷಿಯಲ್ ಮೀಡಿಯಾ ಸೆಲ್ ಅಂತ ಇರುತ್ತದೆ, ಅದರಲ್ಲಿ ಕೂಡ we are constantly monitoring all your accounts. So ದಯವಿಟ್ಟು ಒಂದು ಕೇರ್ಫುಲ್ ಆಗಿ ಎಲ್ಲರೂ ಇರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಇಲ್ಲದೆ ನಾವು ಮುಂದಿನ ವಾರದಲ್ಲಿ ಈಗ ಏನು ಸೆಲ್ಫ್ ಡಿಫೆನ್ಸ್ ವಾಲಂಟಿಯರ್ಸ್ ಇದ್ದಾರೆ ಅವರಿಗೆ ನಾವು ಟ್ರೈನಿಂಗ್ ಕೊಡ್ತೀವಿ. ಅದಾದಮೇಲೆ ನಾವು ಸೇಫ್ಟಿ ಡ್ರಿಲ್ಸ್ ಕೂಡ ನಾವು ಮಾಡ್ತೀವಿ. ಸೇಫ್ಟಿ ಡ್ರಿಲ್ಸಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ತಕ್ಷಣ ಒಂದು ಎಸ್ ಒ ಎಸ್ ಕಾಲ್ ಬರುತ್ತೆ ಅಂತ ಅನ್ಕೊಳ್ಳೋಣ, ಇಮಿಡಿಯೇಟ್ ಅಲ್ಲಿ ಒಂದು ಸೈರನ್ ಹಾಕುವುದು, ಆ ಜನರು ಅಲ್ಲಿ ಎಷ್ಟು ಬೇಗ ರೆಸ್ಪಾನ್ಸ್ ಆಗ್ತಾ ಇದೆ ಮತ್ತು ಹೆಲ್ತ್ ಸರ್ವಿಸಸ್ ಎಷ್ಟು ಬೇಗ ರೆಸ್ಪಾಂಡ್ ಮಾಡ್ತಿದ್ದಾರೆ, ಫೈರು ಮತ್ತು ಪೊಲೀಸ್ ಅಂತ ನಾವು ಚೆಕ್ ಮಾಡ್ತೀವಿ. ಅದನ್ನು ಒಂದು ನಿರಂತರವಾಗಿ ನಾವು ಮಾಡ್ತಾನೆ ಇರ್ತೀವಿ. ಜನ ಎಲ್ಲಿ ಜಾಸ್ತಿ ಸೇರ್ತಾರೆ ಅದನ್ನು ಮಾಡಲಿಕ್ಕೆ ಕೂಡ ನಮಗೆ ಸೂಚನೆಗಳು ಕೊಟ್ಟಿದ್ದಾರೆ. ಸೊ ಇಷ್ಟೆಲ್ಲ ನಾವು ಪ್ರಿಪರೇಟ್ರಿ ಮತ್ತು ಪ್ರಿಕಾಷನ್ಸ್ ನಾವು ಸಿದ್ಧ ಇದ್ದೀವಿ. ಮತ್ತು ಗೃಹ ಸಚಿವರವರು ಈಗ ಹೇಳಿದ್ದಾರೆ, ಕಾರ್ಪೊರೇಷನ್ ಲಿಮಿಟ್ಸಲ್ಲಿ, ಎಸ್ಪೆಷಲಿ ನಮ್ಮ ತುಮಕೂರು ಕಾರ್ಪೊರೇಷನ್ ಲಿಮಿಟ್ಸಲ್ಲಿ it's highly dense. ಅಲ್ಲಿ ಕೂಡ ಎಲ್ಲ ಸೈರನ್ ಸಿಸ್ಟಮ್ಸು ಆಲ್ ವಾರ್ಡ್ಸಲ್ಲಿ ಜನರಿಗೆ ಕೇಳುವಾಗ ಇನ್ಸ್ಟಾಲೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಕಮಿಷನರ್ ಕೂಡ ನಾನು ಸೂಚನೆ ಕೊಟ್ಟಿದ್ದೀನಿ, ಅದನ್ನು ಟೂ ಟೂ ಟು ತ್ರೀ ಡೇಸಲ್ಲಿ ಅದನ್ನು ಮಾಡ್ತಾರೆ. ಮತ್ತು ಡ್ರಿಲ್ ಕೂಡ ನಾವು ಎಲ್ಲ ವಾರ್ಡ್ಸಲ್ಲಿ ಕಾರ್ಪೊರೇಷನಲ್ಲಿ ಎಸ್ಪೆಷಲಿ ನಾವು ಮಾಡ್ತೀವಿ. ಮತ್ತು ಎಲ್ಲ ತಾಲೂಕು ಮಟ್ಟದಲ್ಲಿ ಆಫೀಸರ್ಸು ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕೂಡ ನಾವು ಎಲ್ಲರಿಗೂ ಮೀಟಿಂಗ್ ಮಾಡಿ ತಿಳಿಸಿದ್ದೀವಿ. ಈಗಾಗಲೇ ಏನು ಡೈರೆಕ್ಷನ್ಸ್ ನಮಗೆ ಆನರಬಲ್ ಸಿ ಎಮ್ ಆಫೀಸಿಂದ ಬಂದಿದೆ ಮತ್ತು ಚೀಫ್ ಸೆಕ್ರೆಟರಿ ಮೇಡಮಿಂದ ಬಂದಿದೆ, ಅದನ್ನು ನಾವು ನಿರಂತರವಾಗಿ ಅವ್ರಿಗೂ ಕೂಡ, because ಎಲ್ಲ ಇನ್ಫಾರ್ಮೇಷನ್ ಕೂಡ ಲಾಸ್ಟ್ ಮೈಲ್ಗೆ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಮೀಟಿಂಗು ನಾವು ಮಾಡ್ತೀವಿ.